ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಎಂದು ಭಾವಿಸ್ತಾ ಬನ್ನಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ವ್ಲಾಗನ್ನು ಸ್ಟಾರ್ಟ್ ಮಾಡೋಕ್ಕೂ ಮೊದಲು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಿದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಮುಂದೆ ಹಾಕೋ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಈಸಿಯಾಗಿ ವಾಚ್ ಮಾಡ್ಬೋದು ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕು, ಶೇರು, ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದು ಬಂದು ಸೋಮವಾರದ ವ್ಲಾಗು. ಈ ವ್ಲಾಗ್ ಬಂದು ಸೋಮವಾರ ಮತ್ತು ಮಂಗಳವಾರ ಎರಡು ದಿನದ ವ್ಲಾಗ್ ಆಗಿರುತ್ತೆ. ಇದು ಬಂದು ಸೋಮವಾರದ್ದು. ಸೋಮವಾರ ಬೆಳಿಗ್ಗೆನೇ ಟಿಫಿನ್ಗೆ ಚಿತ್ರಾನ್ನ ಮಾಡಿ ತಿಂದು ಅಪ್ಪಗೂ ತಿನ್ನಿಸಿ ಸಿದ್ದನು ತಿನ್ಕೊಂಡು ಡ್ಯೂಟಿಗೆ ಹೋದರು. ಅವರೆಲ್ಲ ಹೋದಾದ್ಮೇಲೆ ನಾನು ಮನೆ ಕಸ ಗುಡಿಸಿ ಒರೆಸಿ ಎಲ್ಲ ಮಾಡಿ ಸ್ನಾನ ಮಾಡ್ಕೊಬಂದು ಫೈನಲ್ ಪೂಜೆನೂ ಮಾಡಿಬಿಟ್ಟೆ. ಅದೇ ಪೂಜೆ ಮಾಡೋ ವಿಡಿಯೋ ನಾನು ತೋರ್ಸೋಕೆ ಹೋಗಿಲ್ಲ, ತುಂಬ ಸಲ ಅಪ್ಲೋಡ್ ಮಾಡಿರೋದ್ರಿಂದ ಈ ಸಲ ಏನು ನಾನು ತೋರ್ಸೋಕೆ ಹೋಗಿಲ್ಲ. ಹಂಗೆ ಪೂಜೆ ಮಾಡಿಬಿಟ್ಟು ತೋರ್ಸೋಣ ಅಂದ್ಬಿಟ್ಟು ತೋರಿಸ್ತಿದ್ದೀನಿ. ಈ ರೀತಿ ಪೂಜೆ ಆಗಿತ್ತು ನಮ್ಮ ಮನೆ ಸೋಮವಾರದ್ದು. ಇದು ಬಂದು next day vlog. Slipper stand book ಮಾಡಿದ್ವಿ ಫ್ಲಿಪ್ಕಾರ್ಟಲ್ಲಿ, ಬಂದಿತ್ತು. ನೋಡಿ ಯಾವ ಥರ ಇದೆ ಅಂತ. ತುಂಬ ಚೆನ್ನಾಗಿದೆ. ಬಿಸಿಲಿಗೆ ಒಣಗಲ್ಲ, ಮಳೆಗೆ ನೆನೆಯಲ್ಲ. ತುಂಬ ಅಂದರೆ ತುಂಬ ಸೇಫ್ಟಿಯಾಗಿದೆ, ಚೆನ್ನಾಗಿದೆ. ನೋಡೋದಕ್ಕೂ ಲುಕ್ಕಾಗಿ ಚೆನ್ನಾಗಿತ್ತು. ಅದಾದಮೇಲೆ ನೋಡಿ,
ಗುಮ್ಮಿ ಗುಮ್ಮಿ ನಡಿ ಬಾರೋ,
ನಿಧಾನಕ್ಕೆ ಹೋಗ್ರಿ.
ಬಾ ಹತ್ತು ಮೇಲೆ
ನಾವು ಹೋಗಿ ನೋಡ್ಕೊಂಬಂದು
ನೋಡ. ನಡಿ. ನಡಿ.
ಮೇಲ್ಗಡೆ ಫೋರ್ತ್ ಫ್ಲೋರಲ್ಲಿ ದೊಡ್ಡ ಹಾಲಿದೆ ನೋಡಿ. ತುಂಬ ಸ್ಪೇಸಿಯಸ್ ಆಗಿದೆ ಜಾಗ. ಫಂಕ್ಷನ್ ಮಾಡಿದ್ರೂ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ ಜಾಗ. ತುಂಬ ಒಂದು ದೊಡ್ಡ ಹಾಲೇ ಇದೆ. ಇಲ್ಲಿ ನಾನು ನನ್ನ ಫ್ರೆಂಡ್ಸ್ ಎಲ್ಲ ಎಕ್ಸಸೈಸ್ ಮಾಡೋ ಜಾಗ ಇದು. ಅವರು ಒನ್ ಮಂತಿಂದ ಮಾಡ್ತಿದ್ದಾರೆ ಎಕ್ಸಸೈಸು, ಬಟ್ ನಾನು ಇನ್ನೂ ಒಂದು ದಿನಕ್ಕೂ ಹೋಗಿಲ್ಲ. ಹೋಗಬೇಕು, ನಾಳೆಯಿಂದ ಹೋಗಬೇಕು ಅಂದ್ಕೊಂಡಿದ್ದೀನಿ. ಹೋಗಬೇಕು ಅಂದಂಗೆಲ್ಲ ಏನಾದರೂ ಪ್ರಾಬ್ಲಮ್ ಆಗ್ತಿರೋದು, ಅದಕ್ಕೋಸ್ಕರ ನಾನು ಹೋಗಿಲ್ಲ. ನೋಡಿ, ಎಕ್ಸಸೈಸ್ ಮಾಡಿಬಿಟ್ಟು ರಿಲ್ಯಾಕ್ಸ್ ಮಾಡ್ತಿದ್ದಾರೆ. ಇನ್ನೂ ಇದ್ದಾರೆ, ಬಟ್ ಒಬ್ರಿಗೆ ಹುಷಾರಿಲ್ಲ ಅಂತ ಬಂದಿಲ್ಲ, ಇನ್ನೊಬ್ರು ಕೆಲಸ ಏನೋ ಕೆಲಸ ಇದೆ ಅಂತ ಬಂದಿಲ್ಲ.
ನೋಡಿ ಎಕ್ಸಸೈಸ್ ಮಾಡಿಬಿಟ್ಟು ರಿಲ್ಯಾಕ್ಸ್ ಮಾಡ್ತಿದ್ದಾರೆ. ಅಪ್ಪು ಫೋನ್ ಕೊಡು ಫೋನ್ ಕೊಡು ಅಂತ ನನ್ನ ಹಿಂದೆನೇ ಬರ್ತಿದ್ದ, ವೀಡಿಯೋ ಮಾಡೋದಕ್ಕೆ ಬಿಡ್ತಾ ಇರಲಿಲ್ಲ. ನಾನು ವೀಡಿಯೋ ಮಾಡ್ತಿದ್ದೀನಿ ಅಂದರೂ ಕೇಳ್ತಾಯಿರಲಿಲ್ಲ. ಫೋನ್ ಕೊಡು, ವೀಲ್ಸ್ ಅಂತ ಬಸ್ ಕೊಡು ಅಂತ ಹಿಂದೆನೇ ತಿರುಗ್ತಿದ್ದ. ಎಕ್ಸಸೈಸ್ ಮಾಡ್ಕೊಂಡು ಕೆಳಗಡೆ ಬಂದು
ಕೆಳಗಡೆ ಬಂದು ಮಲಗಿಬಿಟ್ಟಿದ್ವಿ. ಮಲಗಾದ್ಮೇಲೆ ಇದು ಈವ್ನಿಂಗ್ ವ್ಲಾಗು. ತುಂಬ ಮಳೆ ಬರ್ತಿತ್ತು.
ತುಂಬ ಮಳೆ ಬರ್ತಿತ್ತು, ತುಂಬ ಚಳಿ ಆಗ್ತಿತ್ತು. ಏನಾದರೂ ಬಿಸಿ ಬಿಸಿ ತಿನ್ನಬೇಕು ಅಂತ ನಾನು ನನ್ನ ಫ್ರೆಂಡ್ ಇಬ್ಬರು ಕೂತಿದ್ವಿ. ಏನಾದರೂ ತಿನ್ನಬೇಕು ಅಂದ್ಬಿಟ್ಟು ಬೋಂಡ ಮಾಡೋಣ, ಈರುಳ್ಳಿ ಬೋಂಡ ಅಂದ್ಬಿಟ್ಟು ಒಂದು ಮೂರು ಚಿಕ್ಕ ಚಿಕ್ಕದು ಮೂರು ಆನಿಯನ್ ಕಟ್ ಮಾಡಿಕೊಂಡು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡಿಕೊಂಡು ಅದಾದಮೇಲೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಚಿಲ್ಲಿ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಚಿಲ್ಲಿ ಪೌಡ್ರ್ ಯೂಸ್ ಮಾಡ್ತಿದ್ದೀನಿ, ಯಾಕೆಂದರೆ ಅಪ್ಪು ಮತ್ತು ವರ್ಷಿತ್ ತಿಂತಾರಲ್ವ, ಅದಕ್ಕೋಸ್ಕರ ಅವ್ರಿಗೆ ಬಾಯಿಗೆ ಮೆಣಸಿನ್ಕಾಯಿ ಸಿಗುತ್ತೆ ಅಂದ್ಬಿಟ್ಟು ಚಿಲ್ಲಿ ಪೌಡ್ರ್ ಯೂಸ್ ಮಾಡ್ಕೊತಿದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಇವಾಗ ಖಾರಕ್ಕೆ ಚಿಲ್ಲಿ ಪೌಡ್ರ್ ಹಾಕ್ಕೊತಾ ಇದ್ದೀನಿ ಎಷ್ಟು ಬೇಕಷ್ಟು. ಚಿಲ್ಲಿ ಪೌಡ್ರ್ ಹಾಕಿರೋದ್ರಿಂದ ಟೇಸ್ಟ್ ಡಿಫ್ರೆಂಟಾಗಿ ಚೆನ್ನಾಗಿತ್ತು. ನಾನು ಚಿಲ್ಲಿ ಪೌಡ್ರ್ ಹಾಕಿನೂ ಮಾಡ್ತೀನಿ, ಮೆಣಸಿನ್ಕಾಯಿ ಹಾಕಿನೂ ಮಾಡ್ತೀನಿ, ಹೆಂಗೆ ಬೇಕು ಹಂಗೆ ಮಾಡ್ತಾಯಿರ್ತೀನಿ. ಬಟ್ ಈ ಸಲ ನಾನು ಚಿಲ್ಲಿ ಪೌಡ್ರ್ ಹಾಕಿದ್ದೀನಿ, ಹಸಿಮೆಣ್ಸಿನ್ಕಾಯಿ ಹಾಕೋಕ್ಕೆ ಹೋಗಿಲ್ಲ. ಉಪ್ಪು ಖಾರ ಎಲ್ಲ ಹಾಕ್ಕೊಂಡು ಸ್ವಲ್ಪ ಸೋಡಾ ಹಾಕ್ಕೊತಾ ಇದ್ದೀನಿ. ಸೋಡಾ ಎಷ್ಟು ಬೇಕಷ್ಟು, ಜಾಸ್ತಿ ನಾನು ಯೂಸ್ ಮಾಡಲ್ಲ, ಬಟ್ ಚೆನ್ನಾಗಿ ಬರುತ್ತೆ ಬೋಂಡ ಅಂದ್ಬಿಟ್ಟು ಹಾಕ್ಕೊಂಡಿದ್ದೀನಿ ಅಷ್ಟೇ. ಅದಾದಮೇಲೆ ಒಂದೆರಡು ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಅಕ್ಕಿ ಹಿಟ್ಟು ಹಾಕ್ಕೊಂಡ್ರೆ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಎಲ್ಲ ಹಾಕ್ಕೊಂಡು ಒಂದು ಮಿಕ್ಸ್ ಕೊಟ್ಬಿಡಬೇಕು ಚೆನ್ನಾಗಿ, ಉಪ್ಪು ಖಾರ ಎಲ್ಲ ಹಿಡೀಲಿ ಅಂತ ಆನಿಯನ್ಗೆ. ಆಮೇಲೆ ಹಿಟ್ಟು ಹಾಕ್ಕೊಂಡು ಕಲಿಸ್ಕೋಬೇಕು. ಇವಾಗ ನೋಡಿ ಆನಿಯನ್ನು, ಮೆಣ್ಸಿನ್ಕಾಯಿ, ಆನಿಯನ್ನು, ಚಿಲ್ಲಿ ಪೌಡ್ರು, ಉಪ್ಪು, ಅದಾದಮೇಲೆ ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಇವೆಲ್ಲ ಹಾಕ್ಕೊಂಡು ಒಂದು ಮಿಕ್ಸ್ ಕೊಟ್ಬಿಟ್ಟು ಇವಾಗ ಎಷ್ಟು ಬೇಕಷ್ಟು ಕಡಲೆ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಕಡಲೆ ಹಿಟ್ಟು ಹಾಕ್ಕೊಂಡು ಎಷ್ಟು ಬೇಕಷ್ಟು ಅದಕ್ಕೆ ನೀರು ಎಷ್ಟು ಹಿಡಿಯುತ್ತೆ ಅಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಕಲಿಸ್ಕೊಂಡು ಒಂದು 10 ನಿಮಿಷ ಇಟ್ಬಿಟ್ಟು ಮಾಡಿದ್ರೆ ಚೆನ್ನಾಗಿರುತ್ತೆ. ಬಟ್ ನಮಗೆ ಟೈಮ್ ಇರಲಿಲ್ಲ. ಶ್ರಾವಿಕ ಹೋಗಬೇಕು ಹೋಗಬೇಕು, ವರ್ಷಿತನ್ನ ಕರ್ಕೊಂಡು ಬರಬೇಕು ಟ್ಯೂಷನಿಂದ ಅಂತ ಇದು ಮಾಡ್ತಿದ್ರು. ಅವರೇ ವೀಡಿಯೋ ಮಾಡ್ತಿರೋದು, ನಾನು ಬೋಂಡ ಮಾಡ್ತೀನಿ ನೀವು ವೀಡಿಯೋ ಮಾಡಿ ಅಂದೆ. ಸರಿ ಆಯ್ತು ಅಂದ್ಬಿಟ್ಟು ಅವ್ರು ವೀಡಿಯೋ ಮಾಡ್ತಿದ್ದಾರೆ. ಬಟ್ ವೀಡಿಯೋ ಮಾಡೋಕ್ಕೆ ಬಿಡ್ತಿರ್ಲಿಲ್ಲ ಅಪ್ಪು. ಎತ್ತು ಮೇಲೆ ಕೂರಿಸಿ ನಂಗೆ ಅದು ಕೊಡಿ ಇಟ್ಕೊಡಿ ಇಟ್ಕೊಡಿ ಅಂತ ಹಠ ಮಾಡ್ತಿದ್ದ. ವೀಡಿಯೋ ಮಾಡೋಕ್ಕೆ ಬಿಡ್ತಾಯಿರಲಿಲ್ಲ. ಅವ್ರು ವೀಡಿಯೋ ಮಾಡ್ಕೊತ ಇದ್ದಾರೆ, ನಾನು ಹಿಟ್ಟೆಲ್ಲ ಕಲಿಸ್ಕೊತಾ ಇದ್ದೀನಿ. ಹಿಟ್ಟೆಲ್ಲ ಕಲಿಸ್ಕೊಂಡು ಇದೇ ಒಂದು ಸ್ವಲ್ಪ ಹೊತ್ತು ಸೈಡ್ಗೆ ಎತ್ತಿಟ್ಬಿಟ್ಟು ಒಂದು ಚಿಕ್ಕ ಬಾಣಲಿ ಇಟ್ಕೊಂಡು ಬಾಣಲಿಗೆ ಎಷ್ಟು ಬೇಕು ಅಷ್ಟು ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾಯ್ದಮೇಲೆ ಇವಾಗ ಒಂದೊಂದೇ ಬೋಂಡ ಹಾಕ್ಕೋಬೇಕು. ಎಣ್ಣೆ ಸ್ವಲ್ಪ ಕಾಯಬೇಕು, ಹಂಗೆ ಹಾಕ್ಬಿಟ್ರೆ ಬೋಂಡ ಕಚ್ಕೊಬಿಡುತ್ತೆ. ನೋಡಿ ಎಣ್ಣೆ ಕಾಯ್ದಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊತಾ ಇದ್ದೀನಿ. ಕಾಯ್ದಿತ್ತು ಎಣ್ಣೆ. ನೋಡಿ ಬೋಂಡ ಹಾಕ್ಕೊತಾ ಇದ್ದೀನಿ. ಬೋಂಡ ಹಾಕಿ ಫಸ್ಟ್ ಬೋಂಡ ಹಾಕಿದ್ನ ಕೊಟ್ಟು ಕಳಿಸ್ಬಿಟ್ಟೆ ಅಕ್ಕಗೆ, ಹೊಟ್ಟೋದ್ರು. ವರ್ಷಿತ್ನ ಸ್ಕೂಲಿಂದ ಕರ್ಕೊಂಡು ಬರಬೇಕು ಅಂತ ಪಾಪ ಇದು ಮಾಡ್ತಿದ್ರು. ಅವ್ರಿಗೆ ಹಲ್ಲು ತುಂಬ ನೋವ್ತಿತ್ತಂತೆ, ಸಪ್ಪಗಿದ್ರು ಪಾಪ.
ಹೊರಟೋದ್ರು. ಆಮೇಲೆ ಅದಾದಮೇಲೆ ನಾವು ಹಾಕ್ಕೊಂಡು ನಾನು ಅಪ್ಪು ಇಬ್ಬರು ತಿಂದ್ಬಿಟ್ಟು ಸ್ವಲ್ಪ ಹಾಲು ಖಾಲಿ ಆಗಿಬಿಟ್ಟಿತ್ತು, ಯಾರು ತೊಗೊಂಡು ಬರ್ತಾರೆ ಹೋಗಿ ಅಂದ್ಬಿಟ್ಟು ಡಿಕಾಷನ್ ಮಾಡ್ಕೊಂಡು ಕುಡಿದೆ. ಇರಲಿ ಬೆಳಗ್ಗೆ ಹೋಗಿ ತೊಗೊಬರೋಣ, ಮಳೆ ಬರ್ತಿತ್ತು, ಚಳಿ, ಯಾರು ಹೋಗ್ತಾರೆ ಅಂದ್ಬಿಟ್ಟು ಹೋಗಿಲ್ಲ. ಬಟ್ ನನಗೆ ಬೋಂಡ ಜೊತೆ ಟೀ ಇರಬೇಕು. ಬಟ್ ಡಿಕಾಷನ್ನು ಟೀಗಿನ್ನ ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು. ಅದಾದಮೇಲೆ ಬೋಂಡೆಲ್ಲ ಹಾಕ್ಬಿಟ್ಟು ಶ್ರಾವಿಕ ಹೋದರು. ಅದಾದಮೇಲೆ ನಾವು ಹಾಕ್ಕೊಂಡು ತಿಂದ್ಬಿಟ್ಟು ನೋಡಿ ಇವಾಗ ಎಷ್ಟು ಚೆನ್ನಾಗಿ ಬಂದಿದೆ ಬೋಂಡ ಅಂದರೆ ಎಲ್ಲೂ ಕಚ್ಕೋತಾ ಇರಲಿಲ್ಲ, ಒಡ್ಕೊತಾನೂ ಇರಲಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಬೋಂಡ, ತುಂಬ ಚೆನ್ನಾಗಿ ಬಂದಿತ್ತು. ಕಾಯ್ದ್ಮೇಲೆ ಎಣ್ಣೆ ಕಾಯ್ದ್ಮೇಲೆ ಹಾಕಿದ್ರೆ ಕಚ್ಕೊಳ್ಳಲ್ಲ, ಕಾಯೋಕ್ಕೆ ಮುಂಚೆ ಹಾಕ್ಬಿಟ್ರೆ ತಳ ಇಟ್ಕೊಬಿಡುತ್ತೆ, ಕಚ್ಕೊಬಿಡುತ್ತೆ. ಆವಾಗ ಬೋಂಡೆಲ್ಲ ಒಡೆದೋಗ್ಬಿಡುತ್ತೆ. ನೋಡಿ ಚೆನ್ನಾಗಿ ಬಂದಿತ್ತು ಬೋಂಡ. ಈ ಸಲ ಎಲ್ಲರಿಗೂ ಬರುತ್ತೆ ಬೋಂಡ ಮಾಡೋದಕ್ಕೆ, ಏನು ಹೇಳಬೇಕಾಗಿರೋದೇನಿಲ್ಲ. ಬಟ್ ನನ್ನ ವ್ಲಾಗಲ್ಲಿ ತೋರಿಸ್ಬೇಕು ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ. ಬೋಂಡೆಲ್ಲ ಆದಮೇಲೆ ನೈಟು ಊಟಕ್ಕೆ ಸ್ವಲ್ಪ ಚಿಕನ್ ಸಾಂಬಾರಿತ್ತು, ರೈಸ್ ಮಾಡ್ಕೊಂಡು ತಿಂದ್ಬಿಟ್ಟು ನಾನು ಅಪ್ಪು ಮಲ್ಕೊಬಿಟ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕು, ಶೇರು, ಕಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಗೂ ಶೇರ್ ಮಾಡಿ, ಅವರು ಕೂಡ ನೋಡಿ ವಿಡಿಯೋನ ಸಪೋರ್ಟ್ ಮಾಡಲಿ. ಮತ್ತು thank you for watching, love you, take care. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Bye, love you all.
Bye.
Bye bye ಹೇಳಪ್ಪ.
Bye.
Good night, good night ಹೇಳು. ಬಾಯ್ ಬಾಯ್ ಬಾಯ್.
ಬಾಯ್. ಬಾಯ್.
ನಿನ್ನ ಹೆಸರೇನು?
ಅಣ್ಣ ಅಮ್ಮ ಪುಟ್ಟಣ್ಣ.
ಪುಟ್ಟಣ್ಣನಾ? ಬೋಂಡ ಚೆನ್ನಾಗಿತ್ತಾ? ಚೆನ್ನಾಗಿತ್ತಾ ಬೋಂಡ? ಇಷ್ಟ ಆಯ್ತಾ ನಿನಗೆ? Bye friends, take care, love you.